ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ಬದನೆಕಾಯಿ ಬಜ್ಜಿ ಮಾಡೋದು. ಬದನೆಕಾಯಿನ ನೀಟಾಗಿ ತೊಳ್ಕೊಂಡು ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಎರಡು ಎರಡು ಟೈಪ್ ಸ್ಲೈಸ್ ಕಟ್ ಮಾಡಿಕೊಂಡು, ಪೂರ್ತಿ ಕಟ್ ಮಾಡ್ಕೋಬಾರ್ದು, ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ಈ ಥರ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಅದಾದಮೇಲೆ ಇದಕ್ಕೆ ಮೇನಾಗಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಮಾಡ್ಕೊಂಡಿರಬೇಕು. ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡು ಚೆನ್ನಾಗಿ ಅದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಹಸಿ ಕೊತ್ತಂಬರಿ, ಕರಿಬೇವು, ಉಪ್ಪು ಹಾಕಿ ಮಿಕ್ಬೇಕು. ಆಮೇಲೆ ಹೆಚ್ಚಿಟ್ಕೊಂಡಿರುವಂಥ ಬದನೆಕಾಯಿನ
ನೀರಲ್ಲಿ ಹಾಕಿದರೆ ಕಪ್ಪಗಾಗಲ್ಲ. ಅದಾದಮೇಲೆ ನಾವು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಕಡಲೆ ಹಿಟ್ಟು ಹಾಕಬೇಕು. ನಾವು ಎಷ್ಟು ಬಜ್ಜಿ ಮಾಡ್ತಿದ್ವಿ ಅದ್ರ ಮೇಲೆ ಕಡಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು.
ಹಿಟ್ಟು ಸ್ವಲ್ಪ ತಿಕ್ಕಾಗಿರಬೇಕು. ಸ್ವಲ್ಪ ನೀರು ಅನಿಸಿದರೆ ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು ಇನ್ನೊಂದು ಚೂರು ಹಿಟ್ಟು. ನೀಟಾಗಿ ಕಲಿಸ್ಬೇಕು, ಚೂರೂ ಗಂಟಾಗಿರಬಾರ್ದು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕಬೇಕು. ನಮಗೆ ಎಷ್ಟು ಬೇಕೋ ಅಡುಗೆ ಸೋಡಾ ಹಾಕಬೇಕು. ಅಡುಗೆ ಸೋಡಾ ಆದಮೇಲೆ ಅಜ್ವಾನ ಹಾಕಬೇಕು. ಸ್ವಲ್ಪ ಅಜ್ವಾನ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ. ಚೂರು ಜಾಸ್ತಿ ಹಾಕಿದರೂ ಪರವಾಗಿಲ್ಲ. ಆಮೇಲೆ ಕಡಾಯಿಗೆ ಬಿಸಿ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಬಿಸಿ ಆಗೋವರೆಗೂ, ಚೆನ್ನಾಗಿ ಬಿಸಿ ಆಗೋವರೆಗೂ ಅದನ್ನು ಬಿಡಬೇಕು, ಕಾಯಕ್ಕೆ ಬಿಡಬೇಕು. ಆಮೇಲೆ ಪೇಸ್ಟು, ಒಂದು ಗ್ರೀನ್ ಪೇಸ್ಟ್, ಚಿಲ್ಲಿ ಪೇಸ್ಟ್ ಇರ್ತೈತಲ್ಲ, ಅದನ್ನು ಒಂದು ಪ್ಲೇಟಲ್ಲಿ ತೊಗೊಂಡು ಅದಕ್ಕೆ ನಾವು ರೆಡಿ ಮಾಡ್ಕೋಬೇಕು ಮಸಾಲ. ಅದಕ್ಕೆ ಸ್ವಲ್ಪ ಜೀರಾ ಪೌ ಜೀರಾ ಪೌಡ್ರ್ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನೀಟಾಗಿ ಕಲಿಸ್ಕೋಬೇಕು ಅದನ್ನು. ಮಸಾಲೆ ಎಲ್ಲ ನೀಟಾಗಿ ಕಲಿಸ್ಕೊಂಡ್ಮೇಲೆ ನಾವು ಸ್ಲೈಸ್ ಮಾಡಿಟ್ಟಿರ್ತೀವಲ್ಲ ಬದನೆಕಾಯ್ದು ಸ್ಲೈಸ್ನ, ಅದರೊಳಗಡೆ ನಾವೇನು ಮಾಡಬೇಕು, ತುಂಬ್ಕೊಳ್ಬೇಕು. ಈ ಥರ ಸ್ಲೈಸ್ ಮಾಡಿರ್ತೀವಲ್ಲ, ಆ ಥರ ಎರಡು ಎರಡರ ಮಧ್ಯದಲ್ಲಿ ಆ ಗ್ರೀನ್ ಪೇಸ್ಟ್ನ ನೀಟಾಗಿ ಮಾಡ್ಕೋಬೋದು. ನಾವು ಜಾಸ್ತಿ ಇಟ್ಟಿದ್ದೀನಿ, ನಿಮಗೆ ಎಷ್ಟು ಬೇಕು ಸ್ಪೈಸಿ ಅಷ್ಟನ್ನು ಇಟ್ಕೋಬೋದು, ಸ್ವಲ್ಪ ಕಮ್ಮಿನೂ ಇಟ್ಕೋಬೋದು. ಈ ಥರ ಫಿಲ್ ಮಾಡಿಕೊಂಡು ಸೈಡಿಗೆ ಎತ್ಕೊಂಡು ಇಟ್ಕೋಬೇಕು. ಇದೆಲ್ಲ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿಕೊಂಡು ಆಚೆ ಬರದೇ ಇರೋ ಥರ ನೋಡಿಕೊಂಡು ಎಲ್ಲನೂ ಫಿಲ್ ಮಾಡ್ಕೊಳ್ಬೇಕು. ಎಣ್ಣೆ ಕಾದಿದೆ. ಎಣ್ಣೆ ಕಾದಿದ ಮೇಲೆ ಒಂದೊಂದೇ ಬದನೆಕಾಯಿ ಸ್ಲೈಸ್ನ ಹಿಟ್ಟಲ್ಲಿ ಹಾಕಿಬಿಟ್ಟು ಎಣ್ಣೆ ಕಾದಿರ್ತೈತಲ್ಲ ಅದರೊಳಗಡೆ ಹಾಕೋತಾ ಹೋಗಬೇಕು. ಎಲ್ಲ ಬದನೆಕಾಯಿನೂ ಅದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು, ಡೀಪ್ ಫ್ರೈ ಮಾಡಬೇಕು.
ಅಂದರೆ ಹಸಿ ಹಸಿಯಾಗಿ ಇರಲ್ಲ, ಚೆನ್ನಾಗಿ ಎಣ್ಣೆನೂ ಕಾದಿರಬೇಕು. ಇದಾದಮೇಲೆ ಮತ್ತೆ ಒಂದು ಟರ್ನ್ ತಿರುಗಿಸ್ಬೇಕು. ಅವನ್ನೆಲ್ಲ ತಿರುಗಿಸಿ ನೀಟಾಗಿ ಫ್ರೈ ಆಗಿರ್ತೈತೆ ಅಂತ ನೋಡಬೇಕು. ಸ್ವಲ್ಪ ಬ್ರೌನ್ ಆಗಿರುತ್ತೆ, ಎರಡೂ ಕಡೆಯಿಂದನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಆಲ್ಮೋಸ್ಟ್ ಸ್ವಲ್ಪ ಬ್ರೌನ್ ಆಗಿವೆ. ಅದು ಬ್ರೌನ್ ಆದಮೇಲೆ ತೆಗೆದು ಬಿಡಬೇಕು. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ಬಿಸಿ ಬಿಸಿಯಾದಂಥ ಬದನೆಕಾಯಿ ಬಜ್ಜಿ ಪುದೀನ ಚಟ್ನಿ ಒಳಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಸೂಪರಾಗಿರುತ್ತೆ. Thank you for watching.